ಈ ದೇಶದಲ್ಲಿ ಮೂರು ಬದಲಾಗಬೇಕು, ಒಂದು ಖಾದಿ, ಒಂದು ಕಾಕಿ, ಒಂದು ಕಾವಿ. ಏನು? ಖಾದಿ, ಕಾಕಿ, ಕಾವಿ. ಕಾವಿ ತ್ಯಾಗದ ಕುರುಹು, ಅದು ಭೋಗದ ಕುರು ಆಗಬಾರದು. ಖಾದಿ ಸೇವೆಯ ಕುರು, ಸೇವನೆಯ ಕುರು ಆಗಬಾರದು. ಕಾಕಿ ರಕ್ಷಣೆಯ ಕುರುಹು, ಭಕ್ಷಣೆಯ ಕುರು ಆಗಬಾರದು. ತಲೆ ಒಳಗೆ ಇಟ್ಕೊಂಡು ಹೋಗ್ರಿ ಇವತ್ತಿನ ಅನುಭವ. ಬಸವಾದಿ ಪ್ರಮುಖ ಹಂಗಿಂಗ್ ಬದುಕಿಲ್ರಿ ಜಗತ್ತಿನಲ್ಲಿ. ಸುಮ್ಮನೆ ಕಾವಿ ಬಗ್ಗೆ ನನಗೆ ಗೌರವ ಐತೆ, ನಾನು ಹಾಕೊಂಡಿದ್ದೀನಿ, ಇಲ್ಲ ಅನ್ನಲ್ಲ. ನನ್ನ ಹತ್ರನೂ ಎಲ್ಲ ರಾಜಕಾರಣಿಗಳು ಬರ್ತಾರೆ, ಬರಲ್ಲ ಅಂತಲ್ಲ, ಅವ್ರು ಭಕ್ತರಾಗಿ ಬರಲಿ. ಆದ್ರೆ ನಾನು ಫೋನ್ ಮಾಡಿ ಹೇಳ್ತೀನಿ, ಹೋಗ್ರಿ, ಅವ್ರಿಗೆ ಹೇಳ್ತೀನಿ, ಇವ್ರಿಗೆ ಹೇಳ್ತೀನಿ, ಸೀಟ್ ಕೊಡ್ತೀನಿ. ನಾವೆಲ್ಲ ವಿಧಾನಸೌಧ ತಿರ್ಗಂಗಾಗಿ ಬಿಟ್ಟು ಸ್ವಾಮಿಗಳು ವಿಧಾನಸೌಧ. ಇವ್ ನಾವುಗಳು ಮಾಡೋ ತಪ್ಪಿಗೆ ಧರ್ಮ ಹೊರಟೋಗ್ಬಿಟ್ಟೈತ್ರಿ, ಶಾಸ್ತ್ರ ಹೊರಟೋಗ್ಬಿಟ್ಟಿದೆ, ಧರ್ಮಶಾಸ್ತ್ರ ಹೋಗ್ಬಿಟ್ಟಿದೆ. ನಾವು ಮಾಡ್ಕೊಳ್ಳೋ ತಪ್ಪಿಗೆ ಮುಂದಿನ ಪೀಳಿಗೆಗೆ, ಸಮಾಜದೊಳಗೆ ಮಕ್ಕಳಿಗೆ ನಾವು ಏನು ಹೇಳಿ ಹೋಗಬೇಕು ಅನ್ನೋದನ್ನು ತೀರ್ಮಾನ ಮಾಡ್ಕೊಳ್ಬೇಕು. ನಾವು ಮಠಾಧೀಶರು ರಾಜಕಾರಣಿಗಳಾಗಬಾರದು, ಮಠಾಧೀಶರು ಒಂದು ಪಕ್ಷದ ಪರವಾಗಿ ನಿಲ್ಲಬಾರದು, ಮಠಾಧೀಶರು ಎಂದೆಂದೂ ರಾಜಕಾರಣ ಮಾಡಬಾರ್ದು, ಮಠಾಧೀಶರು ಮನುಷ್ಯತ್ವದ ಕಡೆಗೆ ಹೋಗಬೇಕನ್ನತಕ್ಕಂಥ ಅನುಭವವನ್ನು ಇಟ್ಕೊಳ್ಬೇಕು. basavanna ನವರ ವಚನ ಒಂದಿತ್ತು, ಏನದು, ಎಂಥದದು basavanna? ಕಂಡ ಭಕ್ತರಿಗೆ ಕೈ ಮುಗಿಯುವಾತನೇ ಭಕ್ತ, ಮೃದು ವಚನವೇ ಸಕಲ ಜಪಂಗಳಯ್ಯ, ಸದು ವಿನಯವೇ ಸದಾಶಿವನ ಒಲುಮೆ. ನಾನು ಯಾಕೆ ಇಷ್ಟು ಧೈರ್ಯವಾಗಿ ಬಹಳ ಜನ ತಿಳ್ಕೊಂಡ್ರು Nijaguna Swamiji ಹತ್ರ ಬಹಳ ರೊಕ್ಕ ಇರ್ಬೋದು, ನೋ ಬ್ಯಾಲೆನ್ಸ್. ಆದ್ರೆ ಎಲ್ಲರ ಜೊತೆಯಲ್ಲಿ ಇರ್ತೀನಿ, ಎಲ್ಲರನ್ನ ಪ್ರೀತಿ ಮಾಡ್ತೀನಿ. ನನ್ನನ್ನು ನೀವು ನೋಡುವ ರೀತಿ ಬದಲಾಗಬೇಕು. ಸೋಷಿಯಲ್ ಮೀಡಿಯಾದಲ್ಲಿ ಬಹಳ ಕೆಟ್ಟದಾಗಿ ಬರೀತಾರೆ ನನ್ನ ಬಗ್ಗೆ. ನೀವು ಬಂದು ಮುಂಡ್ರಿಗೆಯಲ್ಲಿ ನೋಡಿ, ಇವತ್ತಿಗೆ ನೋಡಿ, ಒಂದು ಚೆಕ್ಕಿಗೆ ಸೈನ್ ಮಾಡೋದಕ್ಕೆ ನನ್ನ ಹತ್ರ ದುಡ್ಡಿಲ್ಲ, ನಾನು ಮಾಡೋದು ಇಲ್ಲ. ಯಾಕೆ ಬದುಕಬೇಕು ಅಂದರೆ, ಜಗತ್ತಿನಲ್ಲಿ ನಾವು ಸ್ವಾಮಿಗಳಾದವರು ಜ್ಞಾನಕ್ಕಾಗಿ ಬದುಕಬೇಕು, ಸಮಾಜವನ್ನು ಪರಿವರ್ತನೆ ಮಾಡಲಿಕ್ಕಾಗಿ ಬದುಕಬೇಕು, ಪೂಜೆ ಪುನಸ್ಕಾರಗಳಿಗಾಗಿ ಬದುಕಬೇಕು, ಸಮಾಜದಲ್ಲಿ ಕೆಳಗೆ ಬಿದ್ದವರನ್ನು ಎತ್ತಿ ತನ್ನಂತೆ ಮಾಡಿಕೊಳ್ಳುವುದಕ್ಕಾಗಿ ಬದುಕಬೇಕಾಗಿದೆ ಅನ್ನತಕ್ಕಂಥದ್ದನ್ನು ಹೇಳ್ತಾನೆ ನಾನು. ಅದಕ್ಕೆ basavanna ಭಕ್ತ ದೇಹಿಕ ದೇವ ಅಂದ್ರೆ, ಜಗತ್ತಿನಲ್ಲಿ ದೇವರು ಯಾರು ಅಂದ್ರೆ ಭಕ್ತರು ದೇವರು ಅಂತ ಹೇಳ್ದ basavanna. ಈ ಜಗತ್ತಲ್ಲಿ ಭಕ್ತರು ದೇವರು ಅಂತ ಹೇಳ್ದ. ಮನುಷ್ಯ ಇವತ್ತು ಬಹಳ ಬದಲಾವಣೆ ಆಗಬೇಕು. ನಮ್ಮ ಮಠಾಧೀಶರು ಬಹಳ ಬದಲಾಗಬೇಕು. ನಾವು ರಾಜಕಾರಣವನ್ನು ಬಿಡಬೇಕು, ಈ ಮೂಢನಂಬಿಕೆಗಳನ್ನು ತೆಗಿಬೇಕು, ಮನುಷ್ಯನಿಗೆ ಧೈರ್ಯ ತುಂಬಬೇಕು ಅನುಭವದಿಂದ. ಭಕ್ತರು ಬಹಳ ಕಷ್ಟದಲ್ಲಿ ಇರ್ತಾರೆ, ಅವರು ಬೇಕಾದಷ್ಟು ಹಣ ಕೊಡಬಲ್ಲರು ಈ ಜಗತ್ತಿನಲ್ಲಿ ನಮಗೆ, ಕಾರ್ ಕೊಡಬಲ್ಲರು, ಊಟ ಕೊಡಬಲ್ಲರು, ಪ್ರೀತಿ ಕೊಡಬಲ್ಲರು, ಹಣ ಕೊಡಬಲ್ಲರು. ಆದರೆ ಅವರ ಬದುಕಿಗೆ ಒಂದಿಷ್ಟು ಜ್ಞಾನ ಕೊಟ್ಟು ಅವರನ್ನು ಸತ್ಯವಾದ ದಾರಿಗೆ ತೆಗೆದುಕೊಂಡು ಹೋದರೆ ಮಾತ್ರ ನಮ್ಮ ಬದುಕು ಸಾರ್ಥಕ ಆಗ್ತದಿಲ್ಲ ಅಂತಂದ್ರೆ ಏನಾಗಬಲ್ಲದು ಹೇಳಿ ಜಗತ್ತಿನೊಳಗೆ. ನಿಮ್ಗೆ ಹೇಳ್ಬೋದು ಅವ್ರನ್ನ ಕೂರಿಸ್ಕೊಂಡು ಸಾಕ್ಷಿ ಪ್ರಜ್ಞೆ ಅಂತಲ್ಲ. ನಾನು ಆ ಪ್ರಶ್ನೆ ಒಳಗಡೆ ಇವತ್ತು ಯಾಕೆ ನಾನು ಇಷ್ಟು ಜೋರಾಗಿ ಮಾತನಾಡ್ತೇನೆ ಅಂದರೆ, ನನಗೊಂದು ವಿಶ್ವಾಸ ಇದೆ, ಈ ಜಗತ್ತಿನಲ್ಲಿ ಬದಲಾವಣೆ ತರ್ತಾರೆ ಭಕ್ತರು, ನೀವೆಲ್ಲರೂ ಬದಲಾವಣೆ ಆಗ್ತೀರಿ, ಅನುಭವವನ್ನು ಕೇಳ್ತೀರಿ, ನೀವು ಅನುಭವದಿಂದ ನೀವು ಬದಲಾಗ್ತೀರಿ, basavanna ನವ್ರನ್ನ ಪ್ರೀತಿ ಮಾಡ್ತೀರಿ, ಮೂಢನಂಬಿಕೆ ಹೋಗ್ತದೆ ನಿಮಗೆ. ಅದು ನನಗೆ ವಿಶ್ವಾಸ ಇದೆ, ವಿಶ್ವಾಸ ಇದೆ, ನನಗೆ ವಿಶ್ವಾಸ ಇದೆ. ಯಾಕೆಂದ್ರೆ ನೀವು ಬದಲಾಗಬೇಕಿಲ್ಲಿ ಕುಳಿತವ್ರು ಅಂತಂದ್ರೆ ಏನಂದ್ರೆ ನಿಮಗೆ ಬಹಳ ಮೂಢನಂಬಿಕೆಯಲ್ಲಿ ಇರ್ತೀರಿ, ಭಯದಲ್ಲಿ ಇರ್ತೀರಿ. ನಿಮ್ಮನ್ನು ಎತ್ತಬೇಕು, ನಾವು ನಿಮ್ಮನ್ನು ಎತ್ತಬೇಕು. ನೀವು ದುಡಿದಿದ್ದ ದುಡ್ಡು ನೀವು ಊಟ ಮಾಡಬೇಕು, ನನಗೆ ನೀವು ದುಡಿದಿದ್ದ ಹಣ ನೀವು ಬಳಕೆ ಮಾಡಬೇಕು, ನೀವು ಒಳ್ಳೆ ಬಟ್ಟೆ ಹಾಕಬೇಕು, ಒಳ್ಳೆ ಶೂ ಹಾಕಬೇಕು, ಒಳ್ಳೆ ಪಾಕೆಟ್ ಟೀ ಶರ್ಟ್ ಹಾಕಬೇಕು, ಒಳ್ಳೆ ಪ್ಯಾಂಟ್ ಹಾಕಬೇಕು, ಕಾರ್ ಇಟ್ಕೊಳ್ಬೇಕು, ಒಳ್ಳೆ ಊಟ ಮಾಡಬೇಕು. ನಿಮಗೆ ಭಯ ಇರಬಾರ್ದು, ನಿಮಗೆ ಧರ್ಮದ ಭಯ ಇರಬಾರ್ದು, ನಿಮಗೆ ಮನುಷ್ಯರ ಮನುಷ್ಯತ್ವದ ಪ್ರೀತಿ ಬರಬೇಕನ್ನತಕ್ಕಂಥದ್ದನ್ನು ನಾನು ಕಂಡಿದ್ದೇನೆ ಜಗತ್ತಿನಲ್ಲಿ.